ಇನ್ನು ಬಿಜೆಪಿಗೆ ಮಗ್ಗುಲ ಮುಳ್ಳು ರೀತಿಯಾಗಿ ಕಾಡ್ತಾ ಇರುವಂತದ್ದು ಅಂತ ಅಂದ್ರೆ ಪಕ್ಷದಲ್ಲಿರುವಂತ ಬಣ ಬಡಿದಾಟ. ಅದೇನೇ ಮುಲ ಮಚ್ಚೋ ಪ್ರಯತ್ನ ಪಟ್ಟರೂ ಕೂಡ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಕ್ಕೆ ಹೋಗುವಂತ ಪ್ರಯತ್ನ ಅದು ರಾಜ್ಯಾಧ್ಯಕ್ಷರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದ್ ಕಡೆ ಯತ್ನಾಳ್ ಬಣ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಬಗ್ತಾ ಇಲ್ಲ. ಇದೀಗ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿರುವಂತಹ ಯತ್ನಾಳ್ ಈಗಿರುವಂತದ್ದು ಹಂಗಾಮಿ ಅಧ್ಯಕ್ಷರು ಅನ್ನುವಂತ ವರಸೆಯನ್ನ ತೆಗಿತಾ ಇದ್ದಾರೆ. ನಿಜವಾದ ಅಧ್ಯಕ್ಷರು ಯಾರು, ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಬೇಕು, ಅದಕ್ಕೊಂದು ಆಂತರಿಕವಾಗಿ ಚುನಾವಣೆ ನಡೀಲಿ ಅನ್ನುವಂತ ಅರ್ಥದಲ್ಲಿ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಧ್ಯಕ್ಷರ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ಬಣದ ಹೋರಾಟ ಹೇಗಿರುತ್ತೆ, ಏನು ಎತ್ತ ಅನ್ನುವಂಥದಕ್ಕೆ ಕೆಲವೊಂದು ಹಿಂಟ್ಸ್ ಅಂತೂ ಸಿಗ್ತಾ ಇದೆ. ಇದು ಎಲ್ಲಿಗೆ ಹೋಗ್ಬೋದು, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊ. ಜಗ್ಗಲ್ಲ, ಬಗ್ಗೋದು ಇಲ್ಲ, ಇನ್ಮೇಲೆ ನಾನು ಸೈಲೆಂಟ್, ಒಬ್ಬೊಬ್ಬರೇ ವಯಲೆಂಟ್ ಅಂದಿದ್ದ ಶಾಸಕ ಯತ್ನಾಳ್ ಟೀಮ್ ಇದೀಗ ಮತ್ತೊಂದು ಹಂತದ ಸಮರವನ್ನೇ ಸಾರಿದೆ. Waqf ವಿರುದ್ಧ ಎರಡನೇ ಹಂತದ ಹೋರಾಟಕ್ಕೆ ಧುಮುಕೆ ಬಿಟ್ಟಿದ್ದಾರೆ. ವಿಜಯೇಂದ್ರ ವಿರುದ್ಧ ಪ್ರತ್ಯೇಕ ಹೋರಾಟ ಮಾಡ್ತಾ ಇರೋ ರೆಬೆಲ್ಸ್ ಟೀಮ್ ಬಳ್ಳಾರಿಯ ಕಂಪ್ಲಿಯಲ್ಲಿ ನಿನ್ನೆ ಬೃಹತ್ ಹೋರಾಟ ಮಾಡಿದ್ರು. ರಾಜ್ಯಾಧ್ಯಕ್ಷರ ಬಣಕ್ಕೆ ಸಂದೇಶ ಕೊಡೋ ಕೆಲಸವನ್ನೂ ಮಾಡಿದ್ರು.
ಜನರ ಸಲ ಹೋರಾಟ ಮಾಡ್ತಾ ಇದ್ವಿ. ನಾವು ಯಾರ್ದೋ ಜನ್ಮ ದಿವಸ ಪುಣ್ಯತಿಥಿ ಮಾಡೋರಲ್ಲ, ನಾವು ಜನಾಂದೋಲನ ಮಾಡೋರು. ಇಷ್ಟು ಹೇಳಿ ನಾನು ಭಾಷಣ ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಮಹರ್ಷಿ ವಾಲ್ಮೀಕಿ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ.
Waqf ವಿರುದ್ಧ ಯತ್ನಾಳ್ ಬಣದಿಂದ ಎರಡನೇ ಹಂತದ ಹೋರಾಟ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣಕ್ಕೆ ಸೆಡ್ಡು ಹೊಡೆದ ರೆಬೆಲ್ಸ್ ಟೀಮ್. Waqf ವಿರುದ್ಧದ ಮೊದಲ ಹಂತದ ಹೋರಾಟ ಮಾಡಿದ್ದಂತ ಯತ್ನಾಳ್ ಬಣ ಹಲವು ವಿರೋಧಗಳನ್ನ ಎದುರಿಸಿತ್ತು. ಬಣ ಬಡಿದಾಟ ಹೈಕಮಾಂಡ್ ಅಂಗಳಕ್ಕೂ ಹೋಗಿತ್ತು. ಉತ್ತರ ನೀಡುವಂತೆ ಶಿಸ್ತು ಸಮಿತಿ ನೋಟಿಸ್ ನೀಡಿತ್ತು. ಆದ್ರೆ ಯಾವುದಕ್ಕೂ ಕೇರ್ ಮಾಡದ ಯತ್ನಾಳ್ ಹೈಕಮಾಂಡ್ಗೆ ಎಲ್ಲವನ್ನೂ ಹೇಳಿದ್ದೀನಿ, ನನ್ನ ಹೋರಾಟ ನಿಲ್ಲೋದಿಲ್ಲ ಅಂದಿದ್ರು. ಇದೀಗ ಅದರಂತೆಯೇ ಎರಡನೇ ಹಂತದ ಹೋರಾಟವೂ ಆರಂಭ ಆಗಿದೆ. ನಿನ್ನೆ ಬಳ್ಳಾರಿಯ ಕಂಪ್ಲಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ನೇತೃತ್ವದಲ್ಲಿ ಹೋರಾಟಕ್ಕೆ ಚಾಲನೆ ಕೊಡಲಾಯಿತು. BY Vijayendra ಯತ್ನಾಳ್ ಮಧ್ಯೆ ಹಂಗಾಮಿ ಅಧ್ಯಕ್ಷ ಫೈಟ್. ನಾನು ಮುಂದೆಯೂ ರಾಜ್ಯಾಧ್ಯಕ್ಷನಾಗಿರ್ತೀನಿ, ಪಕ್ಷವನ್ನ ಅಧಿಕಾರಕ್ಕೆ ತರ್ತೀನಿ ಅಂತ ವಿಜಯೇಂದ್ರ ಹೇಳಿದ್ದರು. ಇದಕ್ಕೆ ಕೌಂಟರ್ ಕೊಟ್ಟ ಯತ್ನಾಳ್ ಈಗಿರೋದು ಹಂಗಾಮಿ ಅಧ್ಯಕ್ಷರು ಅಂದ್ರು.
ಮುಂದೂ ಕೂಡ ರಾಜ್ಯದ ಅಧ್ಯಕ್ಷನಾಗಿ ಪಕ್ಷವನ್ನು ಸಂಘಟಿಸಿ ಭಾರತೀಯ ಜನತಾ ಪಾರ್ಟಿಯನ್ನು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ಸನ್ನು ಕೂಡ ಆಗ್ತೇನೆ.
ಪ್ರಹ್ಲಾದ್ ಜೋಶಿ ಹೇಳಿದ್ದು ತಪ್ಪಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷರು ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ. ಇದು ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರೆ ಏನೂ ತಪ್ಪಿಲ್ಲ, ಕಾಂಟ್ರವರ್ಸಿ ಇಲ್ಲ.
ಇದಿಷ್ಟೇ ಅಲ್ಲ, ಚುನಾವಣೆ ಮುಖೇನ ಸಹಮತದಿಂದ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ಬೇಕು ಅಂತ ಶಾಸಕ ಯತ್ನಾಳ್ ಹೊಸ ವರಸೆ ತೆಗೆದಿದ್ದಾರೆ.
ಚುನಾವಣೆ ನೋಡ್ರಿ ಆಗುವುದಿಲ್ಲ, ಸಹಮತ ಮಾಡಿಕೊಂಡು ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡೋದು ಪದ್ಧತಿ ಇದೆ. ಅಂದ್ರೆ ಯಾಕಂದ್ರೆ ಚುನಾವಣೆ ಆಯೋಗದಾಗ ಕೆಲವೊಂದು ರಿಸ್ಟ್ರಿಕ್ಷನ್ ಅದಾವೆ. ಇಟ್ಟು ಸದಸ್ಯತ್ವ ಆಗಬೇಕು, ಎಷ್ಟು ಜಿಲ್ಲಾ ಘಟಕಗಳು ಎಲಿಜಿಬಲ್ ಇರಬೇಕು, ಮತ್ತು ಇದಕ್ಕೆ ಆಯಾ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬೊಬ್ಬ ಪ್ರತಿನಿಧಿ ಇರಬೇಕು. ಎಲ್ಲ ರೂಲ್ಸ್ ಏನದಾವಲ್ಲ ಫಾಲೋ ಅಪ್ ಮಾಡಿ ನಾಳೆ ರಾಷ್ಟ್ರೀಯ ಅಧ್ಯಕ್ಷರು ಯಾರನ್ನ ಅಧ್ಯಕ್ಷ ಮಾಡತ್ತ ಹೇಳಿ ಅವರು ಸೂಚನೆ ಕಳಿಸ್ತಾರೆ, ಅವರು ಘೋಷಣೆ ಮಾಡ್ತಾರೆ ಅಟ್ಟೆ.
BY Vijayendra ಯತ್ನಾಳ್ ಮಧ್ಯೆ ವಿಶ್ವಾಸ ಜಟಾಪಟಿ. ಪಕ್ಷದಲ್ಲಿ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ವಿಜಯೇಂದ್ರ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಯತ್ನಾಳ್, ನಮ್ಮ ಪಕ್ಷದಲ್ಲಿ ಆರ್ ಅಶೋಕ್ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅಂತ ಪರೋಕ್ಷವಾಗಿ ವಿಜಯೇಂದ್ರಗೆ ಟಕ್ಕರ್ ಕೊಟ್ರು.
ಅನೇಕ ಹಿರಿಯರ ನಡುವೆ ನನಗೆ ಅವಕಾಶ ಸಿಕ್ಕಾಗ ಅವರನ್ನು ಮನವರಿಕೆ ಮನವ ಮನವರಿಕೆ ಮಾಡ್ತಕ್ಕಂಥದ್ದು, ಅವರ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಈಗಾಗಲೇ ಆಗಬೇಕಾಗಿತ್ತು. ನಾನು ಕೂಡ ಒಪ್ಕೊಳ್ತೇನೆ, ಸಾಕಷ್ಟು ಸಮಯ ತೆಗೆದುಕೊಳ್ತಾ ಇದೆ. ಆದರೂ ಕೂಡ ನಂಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾರೋ ಕೆಲವರು ಇಬ್ಬರು ಮೂರು ಜನ ಮಾತನಾಡ್ತಾರೆ, ಅದನ್ನು ಬದಿಗಿಟ್ಟು ಇನ್ನೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದ್ದೇನೆ.
ಆರ್ ಅಶೋಕ್ ಏನದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಎಲ್ಲ ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ.
ಕೇಸರಿ ಮನೆಯಲ್ಲಿ ಬಡ ಬಡಿದಾಟ ತಾರಕಕ್ಕೇರಿದ್ದು, ಒಂದ್ ಕಡೆ ನಾನೇ ರಾಜ್ಯಾಧ್ಯಕ್ಷನಾಗಿರ್ತೀನಿ, ಮುಂದುವರ್ತೀನಿ ಅಂತ ವಿಜಯೇಂದ್ರ ಹೇಳ್ತಾ ಇದ್ರೆ, ಯತ್ನಾಳ್ ಮಾತ್ರ ರಾಜ್ಯದಲ್ಲಿರೋದು ಹಂಗಾಮಿ ಅಧ್ಯಕ್ಷರು, ಚುನಾವಣೆ ಮುಖೇನ ಹೊಸ ಅಧ್ಯಕ್ಷರ ಆಯ್ಕೆ ಆಗ್ಬೇಕಿದೆ ಅಂತ ಪಟ್ಟು ಹಿಡಿದಿದ್ದಾರೆ. Bureau report, T V nine.